ಅಮಿತಾಭ್ ಬಚ್ಚನ್ ಭಾರತ ಚಿತ್ರರಂಗ ಕಂಡ ಮಹಾನ್ ನಟರಲ್ಲಿ ಒಬ್ಬರು. ಲಕ್ಷಾಂತರ ಅಭಿಮಾನಿಗಳ ಪಾಲಿನ ಸೂಪರ್ ಹೀರೋ ಅಮಿತಾಭ್ ಬಚ್ಚನ್. ಹೀಗಿರುವಾಗ ಇಂತಹ ದೈತ್ಯ ನಟ ಫ್ಯಾನ್ ಆಗಿದ್ದು ಕರುನಾಡ ಪುತ್ರ ರಾಜಣ್ಣನಿಗೆ. ರಾಜ್ಕುಮಾರ್ ಕಲಾದೇವಿಯ ಪುತ್ರ. ಅವರ ಪ್ರತಿಭೆ ಬಗ್ಗೆ ಬರೆಯೋದು ಹೇಗೆ, ಅದನ್ನ ನೋಡಬೇಕು, ಅನುಭವಿಸಬೇಕು. ರಾಜ್ಕುಮಾರ್ ಅವರ ನಟನೆಯನ್ನ ತುಂಬಾ ಮೆಚ್ಚಿಕೊಂಡಿದ್ದ ನಟರಲ್ಲಿ ಅಮಿತಾಭ್ ಬಚ್ಚನ್ ಪ್ರಮುಖರು. ಇನ್ನು ಗಂಧದ ಗುಡಿಯಲ್ಲಿ ಇದ್ದ ರಾಜ್ ಅವರಿಗೂ ಬಾಲಿವುಡ್ನಲ್ಲಿದ್ದ ಬಚ್ಚನ್ ಅವರಿಗೂ ಒಳ್ಳೆಯ ಸ್ನೇಹವಿತ್ತು. ಈ ವಿಷಯವನ್ನ ಮತ್ತೆ ನೆನಪು ಮಾಡಿದ್ದು ಬಚ್ಚನ್ ಪುತ್ರ ಅಭಿಷೇಕ್ ಬಚ್ಚನ್. ಇತ್ತೀಚೆಗಷ್ಟೇ ನಟ ಅಭಿಷೇಕ್ ಬಚ್ಚನ್ ಬೆಂಗಳೂರಿಗೆ ಬಂದಿದ್ರು. ಈ ವೇಳೆ ನಟ ರಾಜ್ಕುಮಾರ್ ಬಗ್ಗೆ ಅನೇಕ ವಿಷಯಗಳನ್ನ ಹಂಚಿಕೊಂಡ್ರು. ನಟ ಅಭಿಷೇಕ್ ಮನ್ಮರ್ಜಿಯಾ ಎಂಬ ಹೊಸ ಸಿನಿಮಾ ಮಾಡಿದ್ದು, ಅದರ ಪ್ರಚಾರಕ್ಕಾಗಿ ಇತ್ತೀಚೆಗಷ್ಟೇ ಬೆಂಗಳೂರಿಗೆ ಬಂದಿದ್ರು. ಈ ವೇಳೆ ಸೌತ್ ಸಿನಿಮಾಗಳ ಬಗ್ಗೆ ಮಾತನಾಡಿದ ಅವರು ರಾಜ್ಕುಮಾರ್ ಅವರ ಗುಣಗಾನ ಮಾಡಿದ್ರು. ನಮ್ಮ ತಂದೆಗೆ ರಾಜ್ಕುಮಾರ್ ಅಂದ್ರೆ ತುಂಬಾ ಇಷ್ಟ ಅಂತ ಹೇಳಿದ್ರು. ನನ್ನ ತಂದೆ ನನಗೆ ರಾಜ್ಕುಮಾರ್ ಸರ್ರನ್ನ ಪರಿಚಯ ಮಾಡಿಸಿದ್ರು. ಆಗ ನಾನು ಸಣ್ಣ ಹುಡುಗನಾಗಿದ್ದೆ. ನಾನು ರಾಜ್ಕುಮಾರ್ ಅವರ ದೊಡ್ಡ ಫ್ಯಾನ್ ಎಂದು ನನ್ನ ತಂದೆಯೇ ಹೇಳಿಕೊಂಡಿದ್ದಾರೆ. ರಾಜ್ಕುಮಾರ್ ಅವರ ನಟನೆ ಅಂದ್ರೆ ನಮ್ಮ ತಂದೆಗೆ ತುಂಬಾ ಇಷ್ಟ. ರಾಜ್ಕುಮಾರ್ ಅವರ ಮಕ್ಕಳು ಸಹ ಒಳ್ಳೊಳ್ಳೆಯ ಸಿನಿಮಾ ಮಾಡ್ತಿದ್ದಾರೆ, ಎಲ್ಲೆಡೆ ಅಭಿಮಾನಿಗಳನ್ನ ಹೊಂದಿದ್ದಾರೆ ಎಂದು ಅಭಿಷೇಕ್ ಬಚ್ಚನ್ ಮಾತನಾಡಿದ್ದಾರೆ. ದಕ್ಷಿಣ ಭಾರತ ಚಿತ್ರರಂಗದ ಬಗ್ಗೆ ಮಾತನಾಡಿರುವ ಅಭಿಷೇಕ್, ನಾನು ಚೆನ್ನೈನಲ್ಲಿ ಹೆಚ್ಚು ಇದ್ದೆ, ಅಲ್ಲಿ ನನಗೆ ಹೆಚ್ಚು ಫ್ಯಾನ್ಸ್ ಇದ್ದಾರೆ. ನಾನು ತಮಿಳು, ತೆಲುಗು, ಕನ್ನಡ ಹಾಗೂ ಮಲಯಾಳಂನ ಕೆಲವು ಸಿನಿಮಾಗಳನ್ನು ನೋಡಿದ್ದೇನೆ. ಎಲ್ಲರೂ ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ ಎಂದು ಮೆಚ್ಚುಗೆ ಸೂಚಿಸಿದ್ದಾರೆ. ರಾಜ್ಕುಮಾರ್ ಅವರ ಪ್ರತಿಭೆ ಬಗ್ಗೆ ಒಮ್ಮೆ ಮಾತನಾಡಿದ್ದ ಅಮಿತಾಭ್ ಬಚ್ಚನ್, ರಾಜ್ಕುಮಾರ್ ಅವರು ಹಿಂದಿ ಚಿತ್ರರಂಗಕ್ಕೆ ಬರದೇ ಇದ್ದದ್ದು ಒಳ್ಳೆಯದಾಯಿತು. ಒಂದು ವೇಳೆ ಏನಾದರೂ ಅವರು ಹಿಂದಿಗೆ ಬಂದಿದ್ರೆ ನಾವ್ಯಾರೂ ಈ ಮಟ್ಟಕ್ಕೆ ಏರಲು ಸಾಧ್ಯ ಆಗ್ತಾನೇ ಇರಲಿಲ್ಲ, ನಮಗೆ ಸಿನಿಮಾಗಳು ಸಿಗ್ತಿರ್ಲಿಲ್ಲ ಎಂಬ ಅದ್ಭುತ ಮಾತನ್ನ ಹೇಳಿದ್ರು. ಅಮಿತಾಭ್ ಬಚ್ಚನ್ ಅಭಿನಯದ ಕೂಲಿ ಚಿತ್ರದ ಒಂದು ಪಾತ್ರದಲ್ಲಿ ನಟಿಸಲು ಬಚ್ಚನ್ ಅವರೇ ರಾಜ್ರನ್ನ ಕೇಳಿಕೊಂಡಿದ್ರು. ಆದರೆ ಕನ್ನಡದಲ್ಲಿ ಮಾತ್ರ ನಟಿಸಬೇಕೆಂಬ ಆಸೆ ಹೊಂದಿದ್ದ ರಾಜ್ ಈ ಅವಕಾಶವನ್ನ ನಯವಾಗಿ ತಿರಸ್ಕರಿಸಿದ್ರು. ಕನ್ನಡ ಚಿತ್ರಗಳನ್ನ ಬಿಟ್ಟು ಬೇರೆ ಭಾಷೆಯಲ್ಲಿ ನಟಿಸಲು ಒಲ್ಲೆ ಎಂದಿದ್ರು. ರಾಜ್ಕುಮಾರ್ರಿಗೆ ಆಪ್ತರಾಗಿದ್ದ ಬಿಗ್ ಬಿ ಅವರ ಇಡೀ ಕುಟುಂಬದ ಜೊತೆಗೆ ಕೂಡ ಒಳ್ಳೆಯ ಒಡನಾಟ ಇಟ್ಕೊಂಡಿದ್ದಾರೆ. ನಟ ಶಿವರಾಜ್ ಕುಮಾರ್ ಹಾಗೂ ಅಮಿತಾಭ್ ಬಚ್ಚನ್ ಒಂದೇ ಜಾಹೀರಾತಿನಲ್ಲಿ ಒಟ್ಟಿಗೆ ನಟಿಸಿದ್ದಾರೆ.